ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಕಾಳಿದಾಸನು ರಘುವಂಶದ ರಾಜರುಗಳನ್ನು ವರ್ಣನೆ ಮಾಡ್ತಾನೆ. ಜ್ಞಾನೇ ಮೌನಂ ಕ್ಷಮಾಶಕ್ತೌ ತ್ಯಾಗೇ ಶ್ಲಾಘಾ ವಿಪರ್ಯಯ ಗುಣ ಗುಣಾನುಬಂಧಿತ್ವಾತ್ ತಸ್ಯ ಸಪ್ರಸವ ಇವ. ಕೆಲವು ಗುಣಗಳ ಜೋಡಿಯನ್ನು ಕುರಿತು ಕಾಳಿದಾಸ ಉಲ್ಲೇಖ ಮಾಡ್ತಾನೆ. ರಘುವಂಶೀಯರಲ್ಲಿ, ಆ ರಾಜರುಗಳಲ್ಲಿ ಜ್ಞಾನ ಇರ್ತಿತ್ತು, ಪಕ್ಕದಲ್ಲಿ ಮೌನವೂ ಕೂಡ. ಅಲ್ಪವಿದ್ಯಾ ಮಹಾಗರ್ವಿ ಅಂತ ಹೇಳ್ತಾರಲ್ಲ, ಚೂರ್ಪಾರು ಗೊತ್ತಿದ್ರೆ ಭಾಳಷ್ಟು ಮಾತಾಡ್ತಾರೆ, ಗೊತ್ತಿರೋದಕ್ಕಿಂತ ಹೆಚ್ಚು ಮಾತಾಡ್ಬಿಡ್ತಾರೆ. ಇದು ಹಾಗಲ್ಲ, ಸುಜ್ಞಾನವಿದೆ, ಪಕ್ಕದಲ್ಲಿ ಮೌನ ಇದೆ. ಗೊತ್ತಿದೆ ಅಂತ ಅದನ್ನು ಹೇಳ್ಕೊಡ್ತಕ್ಕಂಥ ಸ್ವಭಾವ ಇಲ್ಲ. ಕ್ಷಮಾಶಕ್ತವು, ಭಾಳಷ್ಟು ಶಕ್ತಿ ಇದೆ, ಅಪ್ರತಿಮ ಪರಾಕ್ರಮಿಗಳು ರಘುವಂಶೀಯ ಚಕ್ರವರ್ತಿಗಳು. ಆದರೆ ಎಷ್ಟು ಶಕ್ತಿ ಇದೆಯೋ ಅದಕ್ಕಿಂತ ಹೆಚ್ಚಿನದಾಗಿ ಕ್ಷಮೆ ಇದೆ. ಶಕ್ತಿ ಇಲ್ಲದೇ ಇದ್ದಾಗ ಕ್ಷಮಿಸೋದು ಅನಿವಾರ್ಯ. ಬಡವನ ಕೋಪ ದವಡೆಗೆ ಮೂಲ. ಆದರೆ ಶಕ್ತಿ ಇದ್ದವರು ಕ್ಷಮಿಸೋದಿದೆಯಲ್ಲ, ಅದು ವಿಶೇಷ. ದಂಡಿಸಬಹುದು, ನಿಗ್ರಹಿಸಬಹುದು, ಇಲ್ಲ ಅನಿಸ್ಬಿಡಬಹುದು, ಅಂಥ ಸಾಮರ್ಥ್ಯ ಇದ್ದುಕೊಂಡು ಕೂಡ ಕ್ಷಮಾಶಕ್ತವು. ತ್ಯಾಗೇ ಶ್ಲಾಘಾ ವಿಪರ್ಯಯ. ತ್ಯಾಗ ಮಾಡ್ತಾಯಿದ್ರು, ತಮ್ಮ ಸಂಪತ್ತನ್ನು ದಾನ ಮಾಡುವಲ್ಲಿ, ತ್ಯಾಗ ಮಾಡುವಲ್ಲಿ ಎಂದೂ ಹಿಂಜರಿದವರಲ್ಲ ರಘುವಂಶದ ರಾಜರುಗಳು. ಆದರೆ ಆ ತ್ಯಾಗವನ್ನು ಹೇಳಿಕೊಳ್ಳುವವರಲ್ಲ. ತ್ಯಾಗೇ ಶ್ಲಾಘಾ ವಿಪರ್ಯಯ. ಇಷ್ಟು ಕೊಟ್ಟು ಇಷ್ಟು ಮಾತಾಡುವ ಕಾಲದಲ್ಲಿ ನಾವಿದ್ದೇವೆ. 101 ರೂಪಾಯಿ ಕೊಡುವ ಮೊದಲು 1001 ಮಾತಾಡ್ತಕ್ಕಂಥ ಕಾಲದಲ್ಲಿ ನಾವಿದ್ದೇವೆ. ಮತ್ತು ತನ್ನ ಹೆಸರು ಎಲ್ಲಿ ಬರ್ತದೆ ಅಂತ, ಯಾವ ಶಿಲಾಫಲಕದಲ್ಲಿ ಬರ್ತದೆ, ಯಾವ ಸಭೆಯಲ್ಲಿ ತನಗೆ ಸನ್ಮಾನ ಆಗ್ತದೆ ಎಂಬುದನ್ನು ನೋಡಿಯೇ ದಾನ ಮಾಡುವಂಥದ್ದು ಅಂಥ ಕಾಲದಲ್ಲಿ ನಾವಿದ್ದೇವೆ. ಆದರೆ ರಘುವಂಶದ ರಾಜರುಗಳು ಹೇಗಿದ್ರು ಅಂದರೆ, ಅವರು ತ್ಯಾಗ ತುಂಬ ಮಾಡ್ತಾಯಿದ್ರು, ಆದರೆ ಎಲ್ಲಿಯೂ ತಮ್ಮ ಹೆಸರು ಬರಬೇಕು ಅಂತ ಅಪೇಕ್ಷೆ ಪಡ್ತಿರ್ಲಿಲ್ಲ, ಹೇಳ್ಕೊಡ್ತಿರ್ಲಿಲ್ಲ ಅದನ್ನು ಒಂದು. ಹೀಗೆ ಗುಣಾನುಬಂಧಿ ಗುಣಗಳು, ಒಂದು ಗುಣ ಅದರ ಪಕ್ಕದಲ್ಲಿ ಮತ್ತೊಂದು ಗುಣ, ಎರಡೂ ಕೂಡಿ ತುಂಬ ಶೋಭೆ. ಹೇಗೆ ಅಂದರೆ ಶಕ್ತಿ ಪಕ್ಕದಲ್ಲಿ ಕ್ಷಮೆ.
ಶೋಭೆ ಆಗ ಶಕ್ತಿ ರಾವಣನಲ್ಲಿಯೂ ಇದೆ, ಅದರ ಶೋಭೆ ಅಲ್ಲ ಅದು. ಯಾಕೆಂದರೆ ಒಟ್ಟಿಗೆ ಇರಬೇಕಾದ ಗುಣಗಳಿಲ್ಲ, ಶಕ್ತಿ ಹಿಂದೆ ವಿವೇಕ ಇಲ್ಲ, ಮುಂದೆ ಕ್ಷಮೆ ಇಲ್ಲ. ಅಂಥ ಶಕ್ತಿ ಇದು ಉಪಯೋಗ ಏನು? ಸುಭಾಷಿತಕಾರ ಹೇಳುವ ಹಾಗೆ ಜ್ಞಾನಾಯ ದಾನಾಯ ಚ ರಕ್ಷಣಾಯ ಅಂತ. ಅದೇ ಜ್ಞಾನಿಗಳ ಒಳ್ಳೆಯವರಿದ್ದರೆ ಗುಣಗಳು ಹೇಗಿರ್ತದೆ ಅಂದರೆ, ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಿಪೀಡನಾಯ ಖಲಸ್ಯ ಸಾಧೋರ್ ವಿಪರೀತಮೇತತು ಜ್ಞಾನಾಯ ದಾನಾಯ ಚ ರಕ್ಷಣಾಯ. ಸತ್ಪುರುಷನಲ್ಲಿ ವಿದ್ಯೆ ಇದ್ದರೆ ಅದು ಜ್ಞಾನ ಸಲುವಾಗಿ ವಿದ್ಯೆ ಹೊರತು ಹೇಳ್ಕೊಳ್ಳೋ ಸಲುವಾಗಲ್ಲ. ಈಗ ಅದೇ ದುರ್ಜನನಲ್ಲಿದ್ದರೆ ಅದು ವಾದ ವಿವಾದಗಳು ಮಾಡೋದಕ್ಕೆ, ಇನ್ನೊಬ್ಬರನ್ನು ಸಣ್ಣದು ಮಾಡಿ ತೋರಿಸೋದಕ್ಕೆ, ನಿನಗೇನು ಗೊತ್ತಿಲ್ಲ ಬಾಯಿ ಮುಚ್ಕೊಂಡು ಕೂರು ಅಂತ ಹೇಳೋದಕ್ಕೆ ವಿದ್ಯೆ ಉಪಯೋಗ ಆಗ್ತದೆ ಅಂತ. ಆದರೆ ಸತ್ಪುರುಷರಲ್ಲಿ ಹಾಗಲ್ಲ, ಜ್ಞಾನಕ್ಕಾಗಿ ವಿದ್ಯೆ ಹೊರತು ತನ್ನ ಮೇಲ್ಮೈಯನ್ನು ತೋರಿಸೋ ಸಲುವಾಗಿ ಅಲ್ಲ ಅಂತ. ವಿದ್ಯಾ ವಿವಾದಾಯ ಧನಂ ಮದಾಯ. ದುಷ್ಟರಲ್ಲಿ ಧನ ಇದ್ದರೆ ಮದಕ್ಕೆ ಕಾರಣ ಆಗ್ತದೆ, ಅದು ಗರ್ವಕ್ಕೆ ಕಾರಣ ಆಗ್ತದೆ. ಅದೇ ಸತ್ಪುರುಷರಲ್ಲಿದ್ದರೆ ದಾನಕ್ಕೆ ಕಾರಣ ಆಗ್ತದೆ ಅಂತ. ಧನದಿಂದ ದಾನ ಇದು ಸತ್ಪುರುಷರು, ಧನದಿಂದ ಮದ ಇದು ಕಾಪುರುಷರು ಅಥವಾ ದುಷ್ಟರು. ಹಾಗೆ ಶಕ್ತಿ ಪರೇಶಾಂ ಪರಿಪೀಡನಾಯ, ಶಕ್ತಿ ಒಳ್ಳೆಯವರಲ್ಲಿದ್ದರೆ ಅದು ಬೇರೆಯವರ ರಕ್ಷಣೆ ಸಲುವಾಗಿ ಉಪಯೋಗ ಆಗ್ತದೆ. ಜ್ಞಾನಾಯ ದಾನಾಯ ಚ ರಕ್ಷಣಾಯ ಅಂತ. ಅದೇ ದುಷ್ಟರಲ್ಲಿ ರಾವಣನಂಥವ್ರು ಇದ್ದರೆ ಶಕ್ತಿ ಪರೇಶಾಂ ಪರಿಪೀಡನಾಯ, ಇನ್ನೊಬ್ಬರನ್ನು ಪೀಡಿಸುವ ಸಲುವಾಗಿ ಶಕ್ತಿ ಉಪಯೋಗ ಆಗುವಂಥದ್ದು. ಅದು ಪಾತಾಳದಿಂದ ಆರಂಭ ಮಾಡಿ ಸ್ವರ್ಗದವರೆಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಪೀಡೆ ಕೊಡ್ಲಿಕ್ಕೆ ಸಾಧ್ಯವೋ, ಹೇಗೆ ಹೇಗೆ ಪೀಡೆ ಕೊಡ್ಲಿಕ್ಕೆ ಸಾಧ್ಯವೋ ಅದರಲ್ಲಿ ದೊಡ್ಡ ಸಂಶೋಧನೆ ರಾವಣನದ್ದು. ಅದೇ ರಾಮನಲ್ಲಿ ಶಕ್ತಿ ಇದ್ದಿದ್ದು ರಕ್ಷಣಾಯ. ಯಾರು ಆರ್ತರೋ, ದೀನರೋ, ದುರ್ಬಲರೋ ಅಂಥವರ ರಕ್ಷಣೆಗೋಸ್ಕರ ಉಪಯೋಗ ಆಗ್ತಾ ಇತ್ತು. ಗುಣಗಳ ಜೋಡಿ ತುಂಬ ಶೋಭೆ ಕೊಡ್ತಕ್ಕಂಥದ್ದು, ಒಂದರ ಜೊತೆಗೆ ಒಂದೊಂದು ತುಂಬ ಅದು ಒಪ್ಪುವಂಥದ್ದು ಅಂತ. ನೀವು ಚಿತ್ರಾನ್ನ ಇದ್ದರೆ ಪಕ್ಕದಲ್ಲಿ ಸೌತೆಕಾಯಿ ಸಾಸಿವೆ ಇರಬೇಕು ಅಂತ ಹೇಳ್ತೀರಲ್ಲ, ಹಾಗೆ ಅದು ಅಂತ. ಒಂದಿದ್ದರೆ ಪಕ್ಕದಲ್ಲಿ ಮತ್ತೊಂದಿದ್ದಾಗ ತುಂಬ ಶೋಭೆ ಅದಕ್ಕೆ ಅಂತ. ಪಾಯಸಕ್ಕೆ ತುಪ್ಪ ಬೇಕು ಅಥವಾ ಸಾಂಬಾರಿಗೋ ಸಾರಿಗೋ ತುಪ್ಪ ಬೇಕು ಶೋಭೆ ಅಂತ ಹೇಳಿದ ಹಾಗೆ ಈ ಗುಣದ ಜೊತೆಗೆ ಆ ಗುಣ ಇದ್ದಾಗ ಎಂಥ ಶೋಭೆ ಅಂತ. ಅದ್ರಲ್ಲಿ ಮುಖ್ಯವಾಗಿ ನಾವು ಇವತ್ತು ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದು ಕ್ಷಮಾಶಕ್ತವು ಅಂತ. ಶಕ್ತಿ ಇದ್ದರೂ ಕೂಡ ಕ್ಷಮಿಸುವಂಥದ್ದು ಅಂತ. ಕ್ಷಮೆ, ಸಹನೆ, ತಾಳ್ಮೆ. ಪ್ರಶ್ನೆ, ಇದು ಶಕ್ತಿಯೋ ದೌರ್ಬಲ್ಯವೋ? ತಾಳ್ಮೆ ಎನ್ನುವಂಥದ್ದು ಯಾವುದರ ಪ್ರತೀಕ? ತಾಳ್ಮೆ ಅಂದರೆ ದೌರ್ಬಲ್ಯವಾ? ತಾಳ್ಮೆ ಅಂದರೆ ಶಕ್ತಿಯ? ನಮಗೇನೋ ಮೇಲ್ನೋಟಕ್ಕೆ ತಾಳ್ಮೆ ದೌರ್ಬಲ್ಯದ ಹಾಗೆ ಕಾಣ್ತದೆ.
ಅಪಮಾನ ಮಾಡಿದರೂ ಕೂಡ ಸುಮ್ಮನೆ ಇರ್ತಾನೆ, ಒಂದೇಟು ಹೊಡೆದರೂ ತಿಂತಾನೆ, ತಿರುಗಿ ಏನು ಮಾತಾಡೋದಿಲ್ಲ. ಇದು ತಾಳ್ಮೆ, ಇದು ಕ್ಷಮೆ ಅನ್ನೋ ಹಾಗೆ ಬಂದ್ಬಿಟ್ಟಿದೆ. ಪ್ರತಿಕ್ರಿಯೆ ಕೊಡದೇ ಇರೋದು, ಸುಮ್ಮನೆ ಕೂರೋದು, ಸಿಟ್ಟು ಬರೋ ಸಂದರ್ಭ ಇದ್ದರೂ ಕೂಡ ಸಿಟ್ಟು ಮಾಡ್ಕೊಳ್ಳದೇ ಇರುವಂಥದ್ದು, ಕೈ ಮುಂದೆ ಮಾಡದೇ ಇರತಕ್ಕಂಥದ್ದು. ಹೀಗೆ ನಮ್ಮ ಒಂದು ಸ್ಥೂಲ ಪರಿಭಾಷೆ ತಾಳ್ಮೆ ಬಗ್ಗೆ, ಕ್ಷಮೆ ಬಗ್ಗೆ ಇರ್ತಕ್ಕಂಥದ್ದು. ಆದರೆ ವಾಸ್ತವವಾಗಿ ಅದನ್ನು ಶಕ್ತಿ ಎಂಬುದಾಗಿ ಕಾಳಿದಾಸ ಹೇಳಿದ್ದಾನೆ. ನಿಜವಾಗಿಯೂ ಶಕ್ತಿಯೇ ಹೌದು. ಈ ಹಿಂದೆ ಒಮ್ಮೆ ನಾವು ಇದೇ ವೇದಿಕೆಯಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ, ಕೈ ಮುಂದೆ ಮಾಡುವುದಕ್ಕೆ ಏನು ಶಕ್ತಿ ಬೇಕು, ಇನ್ನೊಬ್ಬರ ಮೇಲೆ ಕೈ ಮಾಡೋದಕ್ಕೆ ಏನು ಶಕ್ತಿ ಬೇಕು, ಯಾರಾದರೂ ಕೈ ಮಾಡೋದನ್ನು ಸಹಿಸಿಕೊಳ್ಳೋದಕ್ಕೆ ಇನ್ನೂ ಜಾಸ್ತಿ ಶಕ್ತಿ ಬೇಕು. ಯಾವಾಗಲೂ ಪೆಟ್ಟುಗಳು ಬಂದಾಗ, ಆಘಾತಗಳು ಬಂದಾಗ, ಅಂದರೆ ಬದುಕಿನಲ್ಲಿ ನೋವುಗಳು ಬಂದಾಗ ಅಥವಾ ಶರೀರಕ್ಕೆ ಪೆಟ್ಟುಗಳು ಬಂದಾಗ ಅದನ್ನು ಎದುರಿಸಿ ಸಹಿಸಿ ನಿಲ್ಲುವ ಶಕ್ತಿ, ವಿಚಲಿತವಾಗದೇ ಇರತಕ್ಕಂಥದ್ದು, ಅದು ತಾಳ್ಮೆ, ಸಹನೆ ಎಂಬಂಥದ್ದು ಒಂದು ಅಪರೂಪದ ಗುಣ. ಯಾಕೆಂದರೆ ಒಂದೇಟು ಕೊಟ್ಟಾಗ ವಿಚಲಿತ ಆಗಲೇಬೇಕು ಮನುಷ್ಯ, ಶಾರೀರಿಕವಾಗಿ ವಿಚಲಿತ ಆಗಲೇಬೇಕು, ನೋವಾಗಬೇಕು, ಬಿದ್ದು ಬಿಡಬಹುದು, ಕೈಯೋ ಕಾಲೋ ಮುರಿಬೋದು, ಮತ್ತೆ ಮೊದಲಿನಂತೆ ಆಗದೇ ಇರ್ಬೋದು. ಇದೆಲ್ಲ ಆಗಬಾರ್ದು. ಅದು ಶಾರೀರಿಕವಾಗಿರ್ತಕ್ಕಂಥ ತಾಳ್ಮೆ ಅಥವಾ ಸಹನೆ, ಅದು ಸಹಿಸಿಕೊಳ್ತಕ್ಕಂಥ ಶಕ್ತಿ ಅದು. ಹಾಗೆ ಮಾನಸಿಕವಾಗಿ ವಿಕೃತವಾಗುವಂಥ, ಮನಸ್ಸು ವಿಕೃತವಾಗ್ತಕ್ಕಂಥ ಸನ್ನಿವೇಶ ಇದ್ದರೂ ಕೂಡ ಮನಸ್ಸು ವಿಕೃತವಾಗದೇ ಇರ್ತಕ್ಕಂಥದ್ದು. ಕೆರಳಲೇಬೇಕು. ಶಾರೀರಿಕವಾಗಿ ಹೇಗೆ ವಿಕಾರಗಳಾಗ್ತವೆ, ಕೆನ್ನೆಗೆ ಒಂದೇಟು ಕೊಟ್ಟರೆ ಕೆನ್ನೆ ಕೆಂಪಾಗ್ಬೋದು, ಒಂದೆರಡು ಹಲ್ಲು ಅಲುಗಾಡ್ಬೋದು, ಉದುರಿ ಬೀಳಲೂಬಹುದು ಪೆಟ್ಟು ಸ್ವಲ್ಪ ಜೋರಾಗಿದ್ದರೆ. ಶಾರೀರಿಕವಾದ ಪ್ರತಿಕ್ರಿಯೆ ಇದು. ಮಾನಸಿಕವಾದ ಪ್ರತಿಕ್ರಿಯೆ ಕೋಪ ಬರ್ಬೋದು, ಭಯ ಆಗ್ಬೋದು, ಉದ್ವೇಗ ಆಗ್ಬೋದು, ಏನೇನೋ ಆಗ್ಬೋದು ಅಂಥ ಗುಣಗಳು ಅಂತ. ಆದರೆ ಇದು ಯಾವುದು ಆಗದೇ ಇದ್ದರೆ ಮಾನಸಿಕವಾಗಿಯೂ ಆಗಬಾರ್ದು ಮತ್ತು ದೈಹಿಕವಾಗಿ ಕೂಡ ಆಗಬಾರ್ದು ಅಂತ. ಅದು ತಾಳ್ಮೆ, ತಾಳಿಕೊಳ್ಳುವುದು, ತಾಳಿಕೊಳ್ಳುವುದು. ಈಗ ಬಿರುಗಾಳಿ ಬೇಸಿದಾಗ, ಚಂಡಮಾರುತ ಬೇಸಿದಾಗ ದೊಡ್ಡ ದೊಡ್ಡ ವೃಕ್ಷಗಳು ಕೂಡ ಅಡಿಮೇಲಾಗ್ತವೆ. ಯಾಕೆ? ತಾಳಿಕೊಳ್ಳುವ ಶಕ್ತಿ ಇಲ್ಲ. ಗಾಳಿಯ ಹೊಡೆತವನ್ನು ತಾಳಿಕೊಳ್ಳುವ ಶಕ್ತಿ ಇಲ್ಲ. ಈಗ ಹೇಳಿ, ತಾಳ್ಮೆ ಅಂದರೆ ಶಕ್ತಿಯೋ ದೌರ್ಬಲ್ಯವೋ ಅಂತ. ಶಕ್ತಿ ಅದು ಅಂತ. ಬಿರುಗಾಳಿ ಬೀಸ್ತಾ ಇದ್ರೂ ಕೂಡ ಎದುರಿಸಿ ನಿಂತ್ಕೊಳ್ಬೇಕು, ಅದನ್ನು ಬುಡ ಮೇಲಾಗಬಾರ್ದು. ಪರ್ವತಕ್ಕೆ ಆ ಶಕ್ತಿ ಇದೆ. ಪರ್ವತದ ಮೇಲೆ ಚಂಡಮಾರುತ ಬೀಸಿದರೂ ಕೂಡ ಪರ್ವತ ಬುಡ ಮೇಲಾಗೋದಿಲ್ಲ, ಅದರ ಶಿಖರ ಒಂದು ಮುರಿದು ಹೋಗೋದಿಲ್ಲ, ಅದು ಹೇಗಿದೆಯೋ ಹಾಗೆ ಇರ್ತದೆ. ಇದು ತಾಳಿಕೊಳ್ಳುವಂಥ ಒಂದು ಶಕ್ತಿ, ಅದು ನಮಗೆ ತುಂಬ ಮುಖ್ಯವಾಗಿ ಜೀವನದಲ್ಲಿ ಬೇಕು. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಅಲ್ವಾ? ಇದೆಲ್ಲ ಬಾಯಲ್ಲೇ ಇರ್ತಕ್ಕಂಥದ್ದು. ಕಷ್ಟಗಳು ಕೊಡಬೇಡ ಎನ್ನಲಾರೆ ರಾಮ. ಮತ್ತೇನು, ಕಷ್ಟಗಳನ್ನು ಎದುರಿಸ್ತಕ್ಕಂಥ ಸಹಿಸ್ತಕ್ಕಂಥ ಶಕ್ತಿಯನ್ನು ಕೊಡು, ಅದು ಇನ್ನಷ್ಟು ಕೊಡು ಅಂತ. ಇಲ್ಲ ಅಂತಲ್ಲ, ಇರುವುದು ಸಾಲ ಅಂತ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ ಅಂತ. ಯಾಕೆಂದರೆ ರಾಮನಿಗಿಂತಲೂ ಮೇಲೆ ಬೇರೆ ಯಾರೂ ಇಲ್ಲ. ಕ್ಷಮೆಯಲ್ಲಿ, ಸಹನೆಯಲ್ಲಿ ಆ ತಾಳಿಕೊಳ್ಳುವ ಶಕ್ತಿ ರಾಮನಿಗೆ ಹೇಗಿದೆಯೋ ಹಾಗೆ ಬೇರೆ ಯಾರಿಗೂ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಂಥ ಕಷ್ಟಗಳು ರಾಮನಿಗೆ ಬಂದುವೋ ಅಂಥ ಕಷ್ಟಗಳು ಬೇರೆ ಯಾರಿಗೂ ಬರಲಿಲ್ಲ ಅಂತ. ಹಾಗಾಗಿ ರಾಮನನ್ನು ವರ್ಣನೆ ಮಾಡುವಾಗ ಕ್ಷಮಯ ಪೃಥಿವಿ ಸಮಃ, ಕ್ಷಮಾಗುಣದಲ್ಲಿ ಭೂಮಿ ತಾಯಿಗೆ ಸಮಾನ. ನಮಗೆ ಜನ್ಮ ಭೂಮಿಯಿಂದಲೇ ಆಗಿದೆ. ಇದೇ ಭೂಮಿಯನ್ನು ತುಳಿದು ಓಡಾಡ್ತೇವೆ ನಾವು, ಇದೇ ಭೂಮಿಯನ್ನು ಕೊಳಕು ಮಾಡ್ತೇವೆ, ಮಲಿನ ಮಾಡ್ತೇವೆ, ಇದೇ ಭೂಮಿಯನ್ನು ಅಗಿತೇವೆ. ಎಷ್ಟೆಲ್ಲ ನಾವು ಭೂಮಿ ತಾಯಿಗೆ ಅಪಚಾರ ಮಾಡ್ತೇವೆ. ಆದರೆ ಇನ್ನೂ ಕೂಡ ಭೂಮಿ ನಮ್ಮನ್ನು ಹೊತ್ತುಕೊಂಡೇ ಇದೆ ಅಂತ, ಒದರಿಲ್ಲ ಅಂತ. ಆಕೆ ಒಂದು ಕ್ಷಣ ಹೀಗಂದ್ರೆ ಸಾಕು, ನಮ್ಮ ಇಡೀ ಜೀವನ ಮಂಡಪಾಲು ಅಂತ. ಎಂತೆಂಥ ಸೌಧಗಳನ್ನ ಮನೆ ಕಟ್ಕೊಂಡಿರ್ಬೋದು ನಾವು. ಆದರೆ ಒಮ್ಮೆ ಸಣ್ಣ ಕಂಪ ಭೂಮಿಯಲ್ಲಿ ಬಂತು ಅಂತಾದರೆ ಏನೂ ಇಲ್ಲ ಅಂತ. ಆದರೆ ಅಷ್ಟು ಸಣ್ಣ ಕಂಪವನ್ನು ಕೂಡ ಮಾಡದೆ ಆಕೆ ಎಲ್ಲವನ್ನು ಸಹಿಸಿಕೊಂಡಿದ್ದಾಳೆ ನೋಡಿ. ಕ್ಷಮಯ ಧರಿತ್ರಿ ಕೇಳ್ತಾವಲ್ಲ, ಎಂಥ ಒಂದು ಕ್ಷಮಾಗುಣ ಇದೆ ಆಕೆಗೆ. ಆಕೆಗೆ ರಾಮನನ್ನು ಹೋಲಿಸಿದ್ದಾರೆ. ಕ್ಷಮಯ ಪೃಥಿವಿಯ ಸಮಃ, ದುರ್ಬಲ ಅಲ್ಲ ರಾಮನೇನು. ಕಸ್ಯ ಬಿಭ್ಯತಿ ದೇವಾಶ್ಚ ಜಾತ ರೋಷಸ್ಯ ಸಂಯುಗೆ, ಯಾವನು ಕೋಪಗೊಂಡರೆ ಅವನ ಕೋಪಕ್ಕೆ ಮೂರು ಲೋಕವೂ ಕೂಡ ತಲ್ಲಣಿಸ್ತದೆಯೋ, ದೇವತೆಗಳು ಕೂಡ ಭಯಪಡ್ತಾರೆ. ಯುದ್ಧದಲ್ಲಿ ಕ್ರುದ್ಧನಾದರೆ ಅಂಥ ರಾಮನನ್ನು ಕಂಡಾಗ ದೇವತೆಗಳು ಕೂಡ ನಡುಗ್ತಾರೆ. ಇಷ್ಟೆಲ್ಲ ಶಕ್ತಿ ಇದೆ. ಬೃಹಸ್ಪತಿ ಸಮೋ ಬುದ್ಧಿಯ, ಬೃಹಸ್ಪತಿಯ ಬುದ್ಧಿ. ತೇಜಸ ಆದಿತ್ಯ ಸಂಕಾಶಃ, ಸೂರ್ಯನ ತೇಜಸ್ಸು ರಾಮನಲ್ಲಿರ್ತಕ್ಕಂಥದ್ದು. ಪುರಂದರ ಸಮೋ ಬಲೆ, ಮೂರು ಲೋಕದ ಒಡೆಯನ ಬಲಕ್ಕೆ ಸಮಾನವಾಗಿರ್ತಕ್ಕಂಥ ಮಿಗಿಲಾಗಿರ್ತಕ್ಕಂಥ ಬಲ ಏನಿಲ್ಲ ಹೇಳಿ, ಇದೆಲ್ಲ ಇದೆ. ಸಮುದ್ರದ ಗಾಂಭೀರ್ಯ, ಹಿಮವಂತನ ಸ್ಥೈರ್ಯ, ಇದೆಲ್ಲ ಇರ್ತಕ್ಕಂಥ ರಾಮನಲ್ಲಿ ಕ್ಷಮಯ ಪೃಥಿವಿ ಸಮಃ, ಆ ಕ್ಷಮಾಗುಣ ಇತ್ತು ಅಂತ. ಅದು ದೌರ್ಬಲ್ಯ ಅಲ್ಲ, ಶಕ್ತಿ ಅದು.
ನೋಡಿ, ರಾಮನ ವರ್ಣನೆಗಳನ್ನು ಕೆಲವನ್ನು ಗಮನಿಸೋಣ. ಈ ಕ್ಷಮೆ ಹೇಗಿರ್ತಿತ್ತು ಅನ್ನೋದಕ್ಕೆ. ಕಥಂಚಿದುಪಕಾರೇಣ ಕೃತೇನೈಕ್ಯೇನ ತುಷ್ಯತಿ. ಯಾರೋ ಒಬ್ಬರು ಮಾಡಬೇಕು ಅಂತ ಮಾಡಿದ್ದಲ್ಲ, ಅಕಸ್ಮಾತಾಗಿ ಒಂದು ಉಪಕಾರ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಅದನ್ನು ಮರೀತಿರ್ಲಿಲ್ಲ. ಸಣ್ಣದೇನೋ ಒಂದು, ದೊಡ್ಡದಲ್ಲ, ಮಾಡಬೇಕು ಅಂತ ಮಾಡಿದ್ದಲ್ಲ, ಮಾಡಿ ಹೋಗಿದ್ದು, ಅಂಥ ಉಪಕಾರವನ್ನು ಕೂಡ ಮರೀತಿರ್ಲಿಲ್ಲ ರಾಮ. ಅದೇ ಅಪಕಾರವಾದರೆ ನ ಸ್ಮರತಿ, ನೆನಪಲ್ಲಿ ಇಟ್ಕೊಳ್ತಾನೆ ಇಲ್ಲ ಅಂತ. ಅಪಕಾರವನ್ನು ನೆನಪಿಟ್ಕೊಳ್ತಿರ್ಲಿಲ್ಲ. ಎಷ್ಟು ನೂರಾದರೂ ಕೂಡ ನಸ್ಮರತ್ಯಪಕಾರಾಣ ಶತಮಪಿ, ಉದ್ದೇಶಪೂರ್ವಕ ಮಾಡಿದ್ದರು, ಬುದ್ಧಿಪೂರ್ವಕ ಮಾಡಿದರೂ ಕೂಡ, 100 ಅಪಕಾರಗಳನ್ನು ಮಾಡಿದರೂ ಕೂಡ ನಸ್ಮರತಿ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ತಿರ್ಲಿಲ್ಲ. ಹೇಗೆ ಸಾಧ್ಯ ಇದು ಅಂದರೆ ಆತ್ಮವತ್ತಯ, ಆತ್ಮವಂತ ರಾಮ. ಆತ್ಮ ಅಂದರೆ ಆತ್ಮಜ್ಯೋತಿ ಅನ್ನುವ ಅರ್ಥ ಹೇಗಿದೆಯೋ, ಮನಸ್ಸು ಕೂಡ ಹೌದು, ಇಂದ್ರಿಯಗಳು ಹೌದು, ಶರೀರವೂ ಹೌದು, ಇವೆಲ್ಲವೂ ತುಂಬ ಪ್ರಶಸ್ತ. ಮತ್ತು ಒಂದು ನಿಗ್ರಹ ಇದರ ಮೇಲೆ ಅಂತ, ಮನಸ್ಸಿನ ಮೇಲೆ, ದೇಹದ ಮೇಲೆ ನಿಲ್ಲು ಅಂದರೆ ನಿಲ್ಲಬೇಕು ಅದನ್ನು ಎನ್ನುವಂಥ ನಿಗ್ರಹ. ಹಾಗಾಗಿ ಕ್ಷುಬ್ಧಗೊಳ್ಳುವ ಮನಸ್ಸಿಗೆ ಸುಮ್ಮನಿರು ಎಂದು ಹೇಳುವ ಶಕ್ತಿ. ಇದು ಸಮಯ ಅಲ್ಲ, ಇದು ಸಂದರ್ಭ ಅಲ್ಲ, ಹೀಗೆ ಸೂಕ್ತ ಅಲ್ಲ, ಇರು ಸುಮ್ಮನೆ ಎಂದು ತನ್ನ ಮನಸ್ಸಿಗೆ ತಾನು ಹೇಳಿದರೆ ಆ ಮನಸ್ಸು ಸುಮ್ಮನಿರುವಂಥ ಯೋಗ್ಯತೆ. ಹಾಗಾಗಿ 100 ಅಪಕಾರಗಳು ಕೂಡ ಅವನಿಗೆ ನೆನಪಿರ್ತಿರ್ಲಿಲ್ಲ, ಉಪಕಾರವನ್ನು ಮರೀತಿರ್ಲಿಲ್ಲ. ಇದು ಗುಣ ಅಂತ. ಇದಕ್ಕೆ ಆ ತಾಳ್ಮೆ ಮತ್ತು ಸಹನೆ ಬೇಕಾಗ್ತದೆ, ಅದಿಲ್ಲದೆ ಸಾಧ್ಯ ಇಲ್ಲ ಅಂತ. ನಮ್ಮದು ಸರೀ ಇದರ ಉಲ್ಟ, ಉಪಕಾರ ನೆನಪಿರೋದೇ ಇಲ್ಲ. ಎಂಥ ದೊಡ್ಡ ಉಪಕಾರವಾದರೂ ಕೂಡ ಸಂದರ್ಭಕ್ಕೆ ಒದಗಿದ್ದು ಮಾಡಿದ್ದು ನೆನಪೇ ಇರೋದಿಲ್ಲ. ಅದೇ ಒಂದು ಸಣ್ಣ ವ್ಯತ್ಯಾಸ ಆದರೂ ಕೂಡ ಬೇಕು ಅಂತ ಮಾಡಿದ್ದಲ್ಲ, ಆಕಸ್ಮಿಕ, ಮರೆಯೋದೇ ಇಲ್ಲ. ನೀನು ಅವತ್ತು ಹಾಗೆ ಹೇಳಿದ್ದೆ, ಎಷ್ಟೋ ವರ್ಷದ ಹಿಂದೆ ನೀನು ಹೀಗೆ ಮಾಡಿದ್ದೆ, ಅದರ ಮೇಲೆ ಎಷ್ಟೋ ನೀರು ಹರಿದು ಹೋಗಿದೆ, ಶರಾವತಿಯಲ್ಲಿ, ಅಘನಾಶಿನಿಯಲ್ಲಿ ಬೇಕಾದಷ್ಟು ನೀರು ಹರಿದು ಹೋಗಿದೆ. ಆದರೆ ನಮಗದಿನ್ನೂ ಕೂಡ ಮರ್ತಿಲ್ಲ ಅಂತ. ಅಂದರೆ ಆ ಕ್ಷಣದ ನೀರು ಹರಿದು ಹೋಗಿದೆ, ಆದರೆ ಆ ಕ್ಷಣದ ಭಾವ ಹಾಗೆ ಉಳಿದಿದೆ ನಮ್ಮಲ್ಲಿ ಅಂತ. ಅದರ ಆದರ್ಶ ಇದಲ್ಲ. ಆದರ್ಶ ಏನಂದರೆ ಅಪಕಾರವನ್ನು ಮರಿಬೇಕು, ಉಪಕಾರವನ್ನು ಮರಿಬಾರದು ಅಂತ. ಬಾಂಧವ್ಯ ವೃದ್ಧಿ ಇದರಿಂದ, ಉಪಕಾರವನ್ನು ನೆನಪಿಟ್ಕೊಂಡಿದ್ದರಿಂದ ಬಾಂಧವ್ಯ ವೃದ್ಧಿ, ಅಪಕಾರವನ್ನು ಮರೆಯೋದ್ರಿಂದ ಬಾಂಧವ್ಯಗಳು ಹಾಳಾಗೋದಿಲ್ಲ ಅಂತ. ಹಾಳಾಗುವ ಸಂದರ್ಭ ಇದ್ದರೂ ಕೂಡ ಹಾಳಾಗೋದಿಲ್ಲ ಅಂತ. ಅದೇ ಒಂದು ಯಾವುದೋ ಒಂದು ಶಾಲೆಯ ಶಿಕ್ಷಕಿಯ ಬಗ್ಗೆ ಒಂದು ಇಂಥದ್ದೇ ಒಂದು ದೃಷ್ಟಾಂತವನ್ನು ಹೇಳ್ತಾರೆ. ಮಕ್ಕಳಲ್ಲಿ ಬಹಳ ಪರಸ್ಪರ ದ್ವೇಷ ವಿರೋಧ ನಡೀತಾ ಇತ್ತಂತೆ. ಅದಕ್ಕೆ ಆಕೆ ಅದನ್ನು ಬುದ್ಧಿ ಕಲಿಸ್ಬೇಕು ಅಂತ, ಅವರಿಗೆ ತಿಳಿಸಿ ಹೇಳಬೇಕು ಅಂತ ಒಂದು ಉಪಾಯವನ್ನು ಮಾಡ್ತಾಳೆ. ಎಲ್ಲರಿಗೂ ಒಂದೊಂದು ಚೀಲ ಆಲೂಗಡ್ಡೆ ಬಟಾಟೆ ತರಲಿಕ್ಕೆ ಹೇಳ್ತಾರೆ, ತರ್ತಾರೆ ಎಲ್ಲರೂ ಕೂಡ. ಇನ್ಮೇಲೆ ಯಾವಾಗಲೂ ನಿಮ್ಮ ಜೊತೆಲಿ ಇರಬೇಕಿದು ಅಂತ, ಇದರಿಂದ ಏನು ತೆಗಿಬಾರ್ದು, ಈ ಚೀಲದಿಂದ ಏನು ಹಾಕಬಾರ್ದು, ಇದಕ್ಕೆ ನಿಮ್ಮ ಶಾಲೆಗೆ ಬರ್ತಾ ತೊಗೊಂಬರ್ಬೇಕು, ಮನೆಗೆ ಹೋಗ್ತಾ ತೊಗೊಂಡು ಹೋಗ್ಬೇಕು, ಇದನ್ನು ಯಾವಾಗಲೂ ಶಾಲೆ ಚೀಲದ ಜೊತೆಗೆ ಇದು ಬೇಕು ಅಂತ. ಯಾವುದು? ಆಲೂಗಡ್ಡೆ ಚೀಲ ಅಂತ. ಅಲ್ಲಿ ನಿಮಗೆ ಪ್ರಶ್ನೆ ಬರ್ಬೋದು, ಆಲೂಗಡ್ಡೆ ಚೀಲಕ್ಕೂ ಮತ್ತು ಈ ಶಾಲಾ ಶಿಕ್ಷಣಕ್ಕೂ ಸಂಸ್ಕಾರಕ್ಕೂ ಏನಪ್ಪ ಸಂಬಂಧ ಅಂತ. ನೋಡಿ, ಚೆನ್ನಾಗಿದೆ ಅದು. ಅದು ಒಂದು ಎರಡು ದಿನ ಸ್ವಲ್ಪ ಭಾರ ಆಯಿತು ಅಷ್ಟೇ ಹೊರತು ಮತ್ತೇನು ತೊಂದರೆ ಆಗಲಿಲ್ಲ ಮಕ್ಕಳಿಗೆ. ಆದರೆ ಆಲೂಗಡ್ಡೆ ಹಾಗಿರ್ತದೆ, ಅದು ಇದ್ದ ಹಾಗೆ ಇರ್ತದೆ, ಅದು ನಿಧಾನಕ್ಕೆ ಅದು ಕೊಳಿತದೆ ಅಂತ. ಏನು ಪರಿಮಳ ಬರ್ತದೆ ಕೊಳೆತ ಮೇಲೆ ಅದು. ಹೇಳಿ ಕೇಳಿ ಆಲೂಗಡ್ಡೆ ಅದು ಅದು ಸುಮ್ಮನೆ ಇರೋ ವಸ್ತು ಅದು ಅಂತ. ದುರ್ವಾಸನೆ ದುರ್ಗಂಧ ಬರ್ತಾ ಇತ್ತು ಅಂತ. ಅದನ್ನೇ ಹೊತ್ಕೊಂಡು ಮಕ್ಕಳು ಬೇಜಾರು ಮಾಡಿಕೊಂಡು ಶಾಲೆಗೆ ಬರ್ತಾಯಿದ್ರು, ಮನೆಗೆ ಹೋಗ್ತಾಯಿದ್ರು. ಕೊನೆಗೆ ಒಂದು ದಿನ ಅವ್ರು ತಡೀಲಿಕ್ಕಾಗಲಿಲ್ಲ ಮಕ್ಕಳಿಗೆ. ಸಾಮೂಹಿಕವಾಗಿ ಬಂದು, ಯಾಕೆ ನಮಗೆ ಈ ಶಿಕ್ಷೆ, ಈ ಆಲೂಗಡ್ಡೆ ಚೀಲ, ಕೊಳ್ತೋದ ಆಲೂಗಡ್ಡೆ ಚೀಲ ಹೊತ್ಕೊಂಡ್ಬರ್ಬೇಕು ಅಂತ ಯಾಕೆ ಹೇಳ್ತೀರಿ ಅಂತ ಕೇಳಿದಾಗ ಆ ಶಿಕ್ಷಕಿ ಹೇಳಿದ್ಲಂತೆ, ಅಲ್ಲ ಯಾವ್ಯಾವತ್ತಿಂದೋ ಮಾತು, ಯಾವ್ಯಾವತ್ತಿಂದೋ ಯಾವುದೋ ಅಸಮಾಧಾನ ಇಟ್ಕೊಂಡು ಓಡಾಡ್ತಾ ಇದ್ದೀರಿ ನೀವು ಇಡೀ ಹಗಲು ರಾತ್ರಿ ಎಲ್ಲ, ಅದೆಲ್ಲ ದುರ್ಗಂಧ ಬರ್ತಾ ಇಲ್ವಾ ಈಗ? ಯಾವ್ಯಾವುದೋ ದಿನದ ಘಟನೆಗಳು, ಒಂದು ಮಾತು, ಒಂದು ಏನೋ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ ಅಂತ ಅಂಥದ್ದು ಎಲ್ಲ ಎಂತೆಂದಿನದ್ದು ನೆನ್ಪಿಟ್ಕೊಂಡಿದ್ದೀರಿ. ಯಾವುದೋ ದಿನದ ಕೋಪ, ಯಾವುದೋ ದಿನದ ಅಸೂಯೆ, ಯಾವುದೋ ದಿನದ ಯಾವುದೋ ಒಂದು ತಪ್ಪು, ಅದನ್ನ ಇಟ್ಕೊಂಡು ಓಡಾಡ್ತಾ ಇದ್ದೀರಿ ಹಗಲು ರಾತ್ರಿ ಎಲ್ಲ. ರಾತ್ರಿ ಮಲಗಿದಾಗಲೂ ಇದೆ ನಿಮ್ಮ ಜೊತೆಯಲ್ಲಿ. ಮತ್ತು ಇದೇನು ತೊಂದರೆ, ಅದರಷ್ಟೇನು ಭಾರ ಅಲ್ಲ ಇದು ಅಂತ ಅಂದಾಗ ಮಕ್ಕಳಿಗೆ ಜ್ಞಾನೋದಯ ಆಯಿತು ಅಂತ ಕೇಳ್ತೇವೆ. ಹಾಗಾಗಿ ಅಂಥದ್ದನ್ನು, ಈ ನೆಗೆಟಿವ್ಸ್ ಏನಿದೆ, ಬೇಡದ ಸಂಗತಿಗಳು, ಅದನ್ನು ಬಿಡುವುದನ್ನು ಕಲಿಬೇಕು ಅಂತ. ಇದಿದ್ರೆ ಭಾರ ಆಗ್ತದೆ ನಮಗೆ, ಮತ್ತು ಮನಸ್ಸು ಕೂಡ ಕೊಳೆತು ಹೋಗ್ತದೆ, ಮನಸ್ಸು ಚೆನ್ನಾಗಿರೋದಿಲ್ಲ ಅಂತ. ತಾಳ್ಮೆ ಅದಕ್ಕೆ ತುಂಬ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು. ಸಮಾಧಾನ ಆ ಸಮಯದಲ್ಲಿ ತಾಳ್ಮೆ ತುಂಬ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು ಅಂತ. ರಾಮನು ಕಾಡಿಗೆ ಹೋಗುವ ಸಮಯದಲ್ಲಿ ರಾಮನ ಮಲತಾಯಿಯರು ಏನೆಂದರು? ಒಂದು ಸಣ್ಣ ಉದಾಹರಣೆ. ರಾಮನಿಗೆ ಅನೇಕರು ಮಲತಾಯಿಯರು, ಕೈಕೇಯಿ ಮಾತ್ರ ಅಲ್ಲ. ದಶರಥನಿಗೆ 350 ಪತ್ನಿಯರಿದ್ದರು. ಕೇವಲ ಕೌಸಲ್ಯ, ಸುಮಿತ್ರೆ, ಕೈಕೇಯಿ ಮಾತ್ರ ಅಲ್ಲ, ದೊಡ್ಡ ಅಂತಃಪುರ ಅದು. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಮಲತಾಯಿಯರಿದ್ರು ರಾಮನಿಗೆ. ಮತ್ತು ಅಂತಃಪುರದಲ್ಲಿ ಸೇವೆ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಹಳ ಮಂದಿ ಹೆಣ್ಮಕ್ಳೇ ಎಲ್ಲ ಇರ್ತಕ್ಕಂಥ. ಅಂತಃಪುರದಲ್ಲಿ ಪುರುಷರಿಗೆ ಪ್ರವೇಶ ಇಲ್ಲ ಹೇಗಿದ್ದರೂ ಕೂಡ ಅಂತ. ರಾಮನು ಕಾಡಿಗೆ ಹೊರಡೋ ಸಮಯದಲ್ಲಿ ಅವರೆಲ್ಲ ವಿಲಾಪ ಮಾಡ್ತಾರೆ, ರೋಧಿಸ್ತಾರೆ. ಆಗ ಆಡುವ ಒಂದು ಮಾತು ಇದು, ನಕ್ರುಧ್ಯತ್ಯಭಿಶಪ್ತೋಪಿ ಕ್ರೋಧನೀಯ ನಿವರ್ಜಯನ್. ಯಾರಾದರೂ ರಾಮನಲ್ಲಿ ಸಿಟ್ಟು ಮಾಡಿದರೂ ಕೂಡ ತಿರುಗಿ ಅವನು ಸಿಟ್ಟು ಮಾಡ್ತಾ ಇರಲಿಲ್ಲ. ಸಿಟ್ಟು ಮಾಡಿಕೊಂಡು ಏನಾದರೂ ಒಂದು ಆಡಿ ಮಾಡಿದರೂ ಕೂಡ ರಾಮನಿಗೆ ಬೈದರು, ಬೇಡದ ಮಾತುಗಳನ್ನು ಆಡಿದರೂ ಕೂಡ ತಿರುಗಿ ಕೋಪ ಮಾಡದೇ ಇರುವವನು. ಕ್ರೋಧನೀಯಾನಿ ವರ್ಜೆಯನ್ನು ಮಾತ್ರವಲ್ಲ, ಸಿಟ್ಟು ಬರಲಿಕ್ಕೆ ಏನೇನು ಕಾರಣ ಆಗ್ಬೋದು, ಬೇರೆಯವ್ರಿಗೆ ಸಿಟ್ಟು ಬರಲಿಕ್ಕೆ ಏನೇನು ಕಾರಣ ಆಗ್ಬೋದು ಅಂಥದ್ದು ಯಾವುದನ್ನು ಮಾಡದೇ ಇರ್ತಕ್ಕಂಥನು. ಹುಷಾರಾಗಿ ಉಪಾಯವಾಗಿ, ಇವ್ರಿಗೆ ಇದಾಗೋದಿಲ್ಲ, ಇವ್ರಿಗೆ ಇದಾಗೋದಿಲ್ಲ ನೆನಪಿಟ್ಟುಕೊಂಡು ಯಾರಿಗೂ ಕೋಪ ಬರದಂತೆ ವ್ಯವಹಾರ ಮಾಡ್ತಕ್ಕಂಥವನು, ಯಾರ ಮನಸ್ಸನ್ನು ಕದಡದಂತೆ ನೋಡ್ಕೊಳ್ಳುವನು ಅಂತ, ಯಾರ ಮನಸ್ಸು ಕೂಡ ಕದಡದಂತೆ ಅಂತ ಅಂಥವನು. ಕ್ರುದ್ಧಾನ್ ಪ್ರಸಾದಯನ್ ಸರ್ವಾನ್. ಮತ್ತು ಅಂತಃಪುರದಲ್ಲಿ ಯಾರ್ಯಾರಿಗೆ ಕೋಪ ಬಂದಿದೆ ರಾಮನೇ ಸಮಾಧಾನ ಮಾಡ್ತಾ ಇದ್ದಂತೆ, ಸಿಟ್ಟು ಬಂದವರನ್ನ ಸಂತೈಸ್ತಾ ಇದ್ದಂತೆ, ಸಮಾಧಾನ ಮಾಡ್ತಾ ಇದ್ದಂತೆ ಅವನೇ. ಅಂಥವನು ಹೊರಟೋಗ್ತಾನ ಇಲ್ಲಿಂದ, ಕಾಡಿಗೆ ಹೋಗ್ತಾನ ಎಂಬುದಾಗಿ ಮಲತಾಯಿಯರು ರೋಧಿಸಿದರು ಅಂತ. ಮಲತಾಯಿಯರು ಅಂದ್ರೆ ಏನು, ಗುಣ ಇದ್ರೂ ಕೂಡ ಗುಣ ಕಾಣಿಸೋದಿಲ್ಲ ಸಾಮಾನ್ಯವಾಗಿ. ಕಷ್ಟ ಬರದೇ ಇರಲಿ ಮತ್ತು ಬಂದ ಕಷ್ಟವನ್ನು ಎದುರಿಸ್ತಕ್ಕಂಥ ಸಹನೆ, ತಾಳ್ಮೆ ಅವನಿಗಿದ್ದಾಗೆ ನಮಗೂ ಕೂಡ ಇರಲಿ ಮತ್ತು ಬರಲಿ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.